ಸಂಗಮೇಶ್ ಮೆಣಸಿನಕಾಯಿ ಅವರೇ, ತಮ್ಮ ಪ್ರಕಾರ ಹುಬ್ಳಿಯಲ್ಲಿ ಏನಾಗ್ತಾ ಇದೆ ಅಂತೇಳಿ ಈ ಘಟನೆಗಳನ್ನು ನೋಡಿದ್ರೆ, ಒಂದು ಘಟನೆ ಆಯಿತು, ಒಂದು ಘಟನೆಯ ನಂತರ ಈ ಹುಡುಗಿಯ ಕೊಲೆಯ ಸಂದರ್ಭದಲ್ಲಿ, ಅಂಜಲಿಯ ಕೊಲೆಯ ಸಂದರ್ಭದಲ್ಲಿ ನೋಡು, ನೇಹಾನ ರೀತಿಯಲ್ಲಿ ನಿನ್ನನ್ನು ಕೊಲ್ತೀನಿ ಅಂದರೆ ಆತ ಒಂದು ವಾರದ ಮುಂಚೆನೇ ಬೆದರಿಕೆ ಹಾಕಿದ್ನಂತೆ. ಅದಾದ ನಂತರ ಇವರು ಪೊಲೀಸರಿಗೆ ಹೇಳಿದ್ರು ಕೂಡ ನೋ ಆಕ್ಷನ್. ಅಂದರೆ ಏನಾಗಿದೆ ಅಲ್ಲಿ ಹುಬ್ಳಿಯ ಸಮಸ್ಯೆ ಏನಾಗ್ತಿದೆ ಅಂತ ಇಲ್ಲಿ?
ಒಂದು ಈ ಇಂಥ ಅಪರಾಧಗಳನ್ನ ನಾನು ರಾಜಕೀಯ ದೃಷ್ಟಿಯಿಂದ ನೋಡೋ ಬದಲು ಒಬ್ಬ ಸಾಮಾನ್ಯ ನಾಗರಿಕನಾಗಿ ನೋಡಿ ಹೇಳುವುದಾದ್ರೆ, ಒಂದು ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿನ ನ್ಯೂನತೆ ಒಂದ್ ಕಡೆ, ಇನ್ನೊಂದ್ ಕಡೆ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿನ ನ್ಯೂನತೆ. ಮೊದಲನೆಯ ಕೊಲೆಯಾದಾಗ, ನೇಹಾ ಹಿರೇಮಠ ಕೊಲೆಯಾದಾಗ ನಮ್ಮ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಅದು ವೈಯಕ್ತಿಕ ನೆಲೆಯಲ್ಲಿ ಆದದ್ದು ಅಂತ ಹೇಳಿದ್ರು. ಅದು ನಿರಂಜನ್ ಹಿರೇಮಠ ಅವರಿಂದ ಅದಕ್ಕೆ ಉಗ್ರ ಪ್ರತಿಕ್ರಿಯೆ ವ್ಯಕ್ತವಾದಾಗ ತಮ್ಮ ಹೇಳಿಕೆಯನ್ನು ವಾಪಸ್ ತಕೊಂಡು ಅದನ್ನು ಸರಿ ಮಾಡಿದ್ರು. ಆದ್ರೆ ನಾನು ವಾಸ್ತವಿಕವಾಗಿ ಹೇಳುವಾಗ ವೈಯಕ್ತಿಕ ನೆಲೆಯಲ್ಲಿ ಅಂತ ಅವ್ರು ಹೇಳಿದ್ದನ್ನ ಅದೇನೋ ಒಂದು ಮಿಸ್ಇಂಟರ್ಪ್ರಿಟೇಷನ್ ಆಗಿತ್ತು ನಿರಂಜನ್ ಅವರಿಗೆ. ಯಾವುದೇ ಸರ್ಕಾರ ಆಗ್ಲಿ, ಯಾವುದೇ ಪೊಲೀಸ್ ಇಲಾಖೆ ಆಗ್ಲಿ, ಯಾವುದೇ ಒಂದು ಹುಡುಗ ಹುಡುಗಿ ಪ್ರೀತಿ ಪ್ರೇಮ ಪ್ರಕರಣ ಅಂತ ಸುತ್ತಾಡುವಾಗ ಅಲ್ಲೆಲ್ಲ ಪೊಲೀಸ್ ಇರಕ್ಕಾಗಲ್ಲ. ಮೊದಲನೇ ಘಟನೆಯಲ್ಲಿ ಅದು ವೈಯಕ್ತಿಕ ಕಾರಣದಿಂದ ವೈಯಕ್ತಿಕ ನೆಲೆಯಲ್ಲಿ ಆಗಿರುವಂತ ಅಪರಾಧ ಅಂತ ಪರಿಗಣಿಸಿದ್ರೂ ಕೂಡ ಪ್ರಶ್ನೆ ಬರೋದು ಎರಡನೆಯ ಒಂದು ಇನ್ನೂ ಒಂದು ತಿಂಗಳಿಗೆ ಮೂರು ದಿನ ಕಮ್ಮಿ ಇರುವಾಗಲೇ ಮತ್ತೊಂದು ಅಂಥದೇ ಪ್ರಕರಣ ನಡೆಯುತ್ತೆ. ಆ ಪ್ರಕರಣ ನಡೆಯುವ ಮೊದಲೇ ಒಂದು ವಾರ ಮುಂಚಿತವಾಗಿ ಪೊಲೀಸರಿಗೆ ಮಾಹಿತಿ ಹೋಗಿರುತ್ತೆ, ಆ ಕುಟುಂಬದವರೇ ದೂರು ಸಲ್ಲಿಸಲು ಹೋಗಿರ್ತಾರೆ. ಈ ಎಲ್ಲಾ ಘಟನೆಗಳ ನಂತರ, ವಿದ್ಯಮಾನಗಳ ನಂತರವೂ ಕೂಡ ಅಂಥದೇ ಒಂದು ಘಟನೆ ನಡೆಯುತ್ತೆ ಅಂತ ಆದ್ರೆ ಅದು ಆಡಳಿತ ವ್ಯವಸ್ಥೆಯಲ್ಲಿನ ನ್ಯೂನತೆ. ಮೊದಲನೇದಾಗಿದ್ದು ಅದು ಸಾಮಾಜಿಕ ವ್ಯವಸ್ಥೆಯಲ್ಲಿ ನ್ಯೂನತೆ ಅಂತ ನಾವು ಪರಿಗಣಿಸಬಹುದು. ಅದಕ್ಕೆ ಯಾರಿಗೆ ಯಾವ ರೀತಿ ತರಬೇತಿ ಆಗ್ಬೇಕಾಗಿತ್ತು, ಅವ್ರಿಗೆ ಏನು, ಅದೆಲ್ಲ ಈಗ ಚರ್ಚೆ ಈಗ ಅಪ್ರಸ್ತುತ. ಸರ್ಕಾರಿ ವ್ಯವಸ್ಥೆಯಲ್ಲಿನ ಒಂದು ನ್ಯೂನತೆಯನ್ನೇ ನಾವು ಗಮನಿಸೋದಾದ್ರೆ, ಈಗ ಸಾಮಾನ್ಯವಾಗಿ ನಮ್ಮ ಏರಿಯಾದಲ್ಲಿ ಒಂದು ಮನೆ ಕಳ್ಳತನ ಆಗಿದ್ರೆ ಒಂದು ವಾರನೋ ಒಂದ್ ತಿಂಗಳವರೆಗೂ ನಮ್ಗೆಲ್ರಿಗೂ ಒಂದು ಭಯ ಇರುತ್ತೆ, ನಮ್ಮ ಮನೆನೂ ಆಗ್ಬೋದು, ಆಚೆ ಬರ್ಬೋದು, ಈಚೆ ಬರ್ಬೋದು ಕಳ್ಳರು ಅಂತ. ಆದ್ರೆ ಇದು ಒಂದು ಕೊಲೆ ಅಂತ ಆದಾಗಲೂ ಕೂಡ ಆ ಒಂದು ಭಯ ಸಾಮಾಜಿಕವಾಗಿ ಇಲ್ಲಿ ಹರಡಿಕೊಂಡಿರುತ್ತೆ ಪ್ರತಿಯೊಬ್ಬರ ಜನಮಾನಸದಲ್ಲೂ, ಅದು ಪೊಲೀಸರ ಮನಸ್ಸಿನಲ್ಲೂ ಇರ್ಬೇಕು ಅಂತ ನಾನು ಆ ಅಪೇಕ್ಷೆ ಪಡ್ತೀನಿ.
ಅಲ್ಲ, ಹಂಗೆ ಇಲ್ದಿದ್ರೆ ಪೊಲೀಸರು ಪೊಲೀಸರು ಇಲ್ಲ ಅಂತೇಳಿ ಅರ್ಥ ಅಂತ, ಹಂಗೆ ಇಲ್ಲ ಅಂದ್ರೆ ಪೊಲೀಸರು ಇಲ್ಲ ಅಂತೇಳಿ ಅರ್ಥ ಅಂತ, ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಅಂತೇಳಿ ಅರ್ಥ ಆಗತ್ತೆ ಅಂತ,
ಜನಸಾಮಾನ್ಯರ ನಾಗರಿಕರ ಮನದಲ್ಲಂತೂ ಅದು
ಹಂಗಲ್ಲ ರೀ
ಅಷ್ಟು ಅಲರ್ಟ್ ಆಗದೆ ಇದ್ರೆ ಅಂತ ನಮ್ಮಲ್ಲಿ.
ಹೌದೌದು, ಅಲ್ಲಿ ಪೊಲೀಸ್ ವ್ಯವಸ್ಥೆ ನಿಷ್ಕ್ರಿಯಗೊಂಡಿರೋದಂತೂ ಶತಸಿದ್ಧ. ಆದ್ರೆ ಅಲ್ಲಿ ಇನ್ನೊಂದು ಏನು, ನಾವು ಬರೀ ಆ ಪೊಲೀಸರನ್ನು ದೂಷಿಸುವುದ ಆಚೆ ದೂಷಿಸುವುದರ ಆಚೆಗೆ ಪೊಲೀಸ್ ವ್ಯವಸ್ಥೆಯ ಪರವಾಗಿ ನಾವು ಚಿಂತನೆಯನ್ನು ಇಲ್ಲಿ ಮಾಡ್ಬೇಕಾಗತ್ತೆ. ಅಲ್ಲಿ ಬಂದಿರುವಂತ ಇನ್ಸ್ಪೆಕ್ಟರ್ ಚುನಾವಣೆ ಸಂದರ್ಭಕ್ಕಾಗಿ ತಾತ್ಕಾಲಿಕವಾಗಿ ವರ್ಗಾವಣೆಗೊಂಡು ಬಂದಿರುವಂತ ಇನ್ಸ್ಪೆಕ್ಟರ್. ನಾವು ಬರೀ ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋದಕ್ಕಿಂತ ಒಟ್ಟು ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ, ಈ ಚುನಾವಣೆ ಸಂದರ್ಭದಲ್ಲಿ ಅವ್ರು ಬಂದಿರೋದ್ರಿಂದ ಅವ್ರು ಯಾವ ರೀತಿ ಇರ್ತಾರಂದ್ರೆ, ನಾನು ಮತ್ತೆ ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ ನಾನು ನನ್ನ ಮೂಲ ಸ್ಟೇಷನ್ಗೆ ಹೋಗ್ತೀನಿ, ನನ್ನ ಮೂಲ ಇಲಾಖೆಗೆ ಹೋಗ್ತೀನಿ, ನನ್ನ ಮೂಲ ಕಚೇರಿಗೆ ಹೋಗ್ತೀನಿ, ಹೇಗೋ ಒಂದು ಈ ಈ ಕೋಡ್ ಆಫ್ ಕಂಡಕ್ಟ್ ಇರುವಂತ ಅವಧಿಯನ್ನ ತಳ್ಳಿಬಿಟ್ರೆ ಸಾಕು.
ಅದು ಸಾಮಾನ್ಯವಾಗಿ ಅವರ ಜಾಗದಲ್ಲಿ ನಾವು ಯಾರೇ ಇನ್ಸ್ಪೆಕ್ಟರ್ ಆಗಿದ್ರು ಕೂಡ ಇಂಥದೇ ಒಂದು ಜಾಯಮಾನ ಇರುತ್ತೆ. ಅಲ್ಲಿ ಆ ಸಂಪೂರ್ಣ ಆ ವ್ಯವಸ್ಥೆಯಲ್ಲಿನ ಆ ಆಡಳಿತ ವ್ಯವಸ್ಥೆಯಲ್ಲಿನ ಒಂದು ಅಮುಗ್ರ ಅಮೂಲಾಗ್ರ ಬದಲಾವಣೆ ಸುಧಾರಣೆ ಆಗ್ಬೇಕಾಗಿರೋದು ಈ ಘಟನೆಯಿಂದ ನಮಗೆ ಕೇಳಿ ಬರುತ್ತೆ. ಇನ್ನೊಂದು ಆ ಹರಿಯವರೇ, ತಾವು ನಾವು ಮಾಧ್ಯಮದವ್ರು ಎಲ್ಲರೂ ಗಮನಿಸಿದೀವಿ, ನಿನ್ನೆ ಬೆಳಿಗ್ಗೆ ಅದು ಕೊಲೆಯಾದಾಗ ಅಲ್ಲಿ ಇನ್ಚಾರ್ಜ್ ಕಮಿಷನರ್ ಅಂತ ಹೋಗ್ತಾರೆ ಘಟನಾ ಸ್ಥಳಕ್ಕೆ. ಅವರು ಧಾರವಾಡ ಎಸ್ ಪಿ ಅವರು, ಧಾರವಾಡ ಎಸ್ ಪಿ ಅವರು ಗೋಪಾಲ್ ಬ್ಯಾಕೋಡ್ ಅವರು ಇನ್ಚಾರ್ಜ್ ಕಮಿಷನರ್ ಅಂತಾಗಿ ಹೋಗ್ತಾರೆ.
ಹ್ಮ್
ನೀವು ಬೆಳಿಗ್ಗೆ ನಾವು ನೀವೆಲ್ಲ ಅವರ ಬೈಟನ್ನು ತಗೊಳ್ಳುವುದನ್ನು ಗಮನಿಸಿದಾಗ ಅವ್ರು ಮಾತನಾಡು ಅವರ ವೈಯಕ್ತಿಕವಾಗಿ ಇದು ಅವ್ರ ಮೇಲಿನ ಆರೋಪ ಅಲ್ಲ ನಾನು ಹೇಳ್ತಿರೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದಿದ್ದಾರೆ, ಹೌದು, ಸಿ ಸಿ ಟಿವಿ ಅಲ್ಲಿ ರೆಕಾರ್ಡ್ ಆಗಿದೆ, ಅವನು ಬಂದು ಕೊಲೆ ಮಾಡಿ ಹೋಗಿದ್ದಾನೆ, ನಾವು ತನಿಖೆ ಮಾಡ್ತೀವಿ. ಇಷ್ಟನ್ನ ಬಿಟ್ರೆ ಅದ್ರ ಆಚೆಗೆ ಅವನನ್ನ ಹಿಡಿಲಿಕ್ಕೆ ಏನ್ ಕ್ರಮ ಕೈಗೊಳ್ತೀವಿ? ಅವರು ಫುಲ್ ಫ್ಲೆಡ್ಜ್ ಆಫೀಸರ್ ಅಲ್ಲ. ಮಧ್ಯಾಹ್ನದ ನಂತರ ನಮ್ಮ ಫುಲ್ ಫ್ಲೆಡ್ಜ್ ಆಫೀಸರ್
ಇಲ್ಲ ಇಲ್ಲ, ಒಂದು ಒಂದು ಇಲ್ಲಿ ಪ್ರಶ್ನೆ ಇರೋವಂಥದ್ದು ಹರಿಪ್ರಸಾದ್ ಅಲ್ಲ, ಒಂದು
ಒಂದು ನಿಮಿಷ ಒಂದು ನಿಮಿಷ ಮಹೇಶ್ ಅವರೇ, ಮಹೇಶ್ ಅವರೇ ಬರ್ತೀರಿ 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 ಮಹೇಶ್ ಅವರೇ, ಒಂದು ನಿಮಿಷ. ಸಂಗಮೇಶ್ ಅವರೇ,
ಅಲ್ಲಿ ಕಮಿಷನರ್, ಫುಲ್ ಫ್ಲೆಡ್ಜ್ ಕಮಿಷನರ್ ಮಧ್ಯಾಹ್ನದ ನಂತರ ಘಟನಾ ಸ್ಥಳಕ್ಕೆ ಬರ್ತಾರೆ.
ಹ್ಮ್ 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 ಹ್ಮ್
ಮಧ್ಯಾಹ್ನದ ನಂತರ ಘಟನಾ ಸ್ಥಳಕ್ಕೆ ಬಂದಾಗ ಇವರು ಬೆಳಿಗ್ಗೆ ತನಿಖೆಯನ್ನ ಮಾಡ್ತೀವಿ ಅಂತ ಹೇಳಿರ್ತಾರೆ. ಅಷ್ಟೊತ್ತಿಗೆ ಇವ್ರ ಪಾತ್ರ ಅಲ್ಲಿ ಮುಗಿದೋಯ್ತು. ಅಂದ್ರೆ ಆ S O C scene of crime clear ಆಗುವವರೆಗೂ ಕೂಡ ಒಬ್ಬ ಆ ಶಾಶ್ವತವಾದಂತ ಅಧಿಕಾರಿ ಇಲ್ಲ, ಒಬ್ಬ ಜವಾಬ್ದಾರಿಯುತ ಅಧಿಕಾರಿ ಇಲ್ಲ.
ಕನ್ಸರ್ನ್ಡ್ ಆಫೀಸರೇ ಬಂದಿರಲಿಲ್ಲ ಅಲ್ಲಿ.
ಈ ರೀತಿ ಜವಾಬ್ದಾರಿ ಹಂಚಿ ಹೋದಾಗ ಇದು ನಂದು ನಂದು ಇಷ್ಟೇ ಮುಗೀತು, ನಾನು ವಾಪಸ್ ಧಾರವಾಡ ಎಸ್ ಪಿ ಆಫೀಸ್ ಹೊರಟು ಹೋದೆ ಅಂತ ಆ ಅಧಿಕಾರಿ ಹೋಗಿರ್ತಾರೆ.
ಹ್ಮ್
ಈಗ ನಾನು ನಾನು ಈಗ ಬಂದಿದ್ದೀನಿ ಅಂತ ಈ ಅಧಿಕಾರಿ ಬಂದಿರ್ತಾರೆ. ಇನ್ನೂ ಒಂದು ನಮ್ಮ ಮಾಧ್ಯಮದವರಿಗೆಲ್ಲ ಆಗಿರುವಂತಹ ಅನುಭವ ಏನು ಅಂದ್ರೆ, ಈ ಘಟನಾ ಕುರಿತಂತೆ ಈ ಘಟನೆ ಕುರಿತಂತೆ ನಾವು ಕಮಿಷನರ್ ಸಂಜೆವರೆಗೂ ಅವರದ್ದು ಹೇಳಿಕೆ, ಅಧಿಕೃತವಾದ ಹೇಳಿಕೆ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕರೆ ಮಾಡಿದ್ರೆ ಅವರ ಮೊಬೈಲ್ ಕಂಟ್ರೋಲ್ ರೂಮ್ಗೆ ಡೈವರ್ಟ್ ಆಗಿರುತ್ತೆ. ಈ ಎಲ್ಲ ಅಂಶಗಳನ್ನು ಕೂಡ ನಾವು ನ್ಯೂನತೆಯ ದೃಷ್ಟಿಯಿಂದ ನಾವು ಗಮನಿಸಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಗೃಹ ಸಚಿವರು, ಮುಖ್ಯಮಂತ್ರಿಗಳು ಯಾರು ಸಂಬಂಧಪಟ್ಟವರಿದ್ದಾರೆ ಇವೆಲ್ಲವನ್ನು ಗಮನಿಸಬೇಕು. ಆಗಿರೋದು ಒಂದು ಪುನರಾವರ್ತಿತ ಅಂದ್ರೆ ಘಟ ಅಂತದೇ ಘಟನೆ ಕೊಲೆ ಆಗಿರೋದು. ಅಂತ ಕೊಲೆಯಾದ ಸಂದರ್ಭದಲ್ಲಿ ಯಾರೋ ಒಬ್ರು ಇನ್ಚಾರ್ಜ್ ಕಮಿಷನರ್ ಅಂತ ಒಂದು ಅರ್ಧ ಬರ್ತಾರೆ, ಆಮೇಲೆ ಫುಲ್ ಫ್ಲೆಡ್ಜ್ ಕಮಿಷನರ್ ಅಂತ ಅರ್ಧ ಬರ್ತಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಈ ಈ ನ್ಯೂನತೆಯನ್ನ ಸರಿಪಡಿಸಬೇಕಾಗಿರೋದು ಯಾರು? ಗೃಹ ಸಚಿವರು, ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ.
ನಿಜ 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 ಸಂಗಮೇಶ್ವರ ಮಾತಾಡ್ತೀರಿ, ಸಂಗಮೇಶ್ವರ ಮಾತಾಡ್ತೀನಿ ನನ್ನ ಜೊತೆಗೆ. ಮಹೇಶ್ವರೇ, ಇಲ್ಲಿ ಸರ್ಕಾರದವರು ಹೇಳ್ತಾರೆ ಇಲ್ಲ ಕ್ರಮ ಕೈಗೊಳ್ತೀವಿ, ಸಸ್ಪೆಂಡ್ ಮಾಡ್ತೀವಿ. ಈ ಇಷ್ಟರಲ್ಲಿ ಸಸ್ಪೆಂಡ್ ಆಗಿರುವಂಥ ವ್ಯಕ್ತಿ ಅಂತವರು ತಿಳ್ಕೊಂಡು ಕೂಡ ಇವಾಗ ಸಂಗಮೇಶ್ ಅವರು ಹೇಳಿದರು.
ನಮ್ಮ
ಈ ರೀತಿಯಾದಂತಹ ಅಂದ್ರೆ ನಾನು ಹೇಳೋದು ಒಂದೇ ದಿವಸಕ್ಕೆ ಒಬ್ಬ ಅಧಿಕಾರಿನ ಒಂದು ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡು ಕೂರಿಸಿದ್ರು ಕೂಡ ಆತನಿಗೆ ಜವಾಬ್ದಾರಿ ಇರಬೇಕು ಇವತ್ತಿನ ಕ್ರೈಮ್ ಬಗ್ಗೆ, ಇವತ್ತು ಬಂದಿರುವಂತಹ ಪ್ರಕರಣದ ಬಗ್ಗೆ, ದೂರಿನ ಬಗ್ಗೆ.
ಕರೆಕ್ಟಾಗಿ ಹೇಳಿದ್ರೆ ನಮ್ಮ ಏನು ಪತ್ರ ಹಿರಿಯರು ಮಾತನಾಡಿದಂಥ ಸಂದರ್ಭದಲ್ಲಿ ನಾನು ಅದೇ ಪ್ರಾರಂಭದಲ್ಲಿ ಹೇಳಿದಂಥದ್ದು, ಯಾವ ಕರ್ನಾಟಕದ ಈ ಘಟನಾವಳಿಗಳು ಒಂದ್ರ ಒಂದ್ರ ಮೇಲೆ ಬೆಳಗಾವಿಯಿಂದ ಶುರುವಾಗಿ ಏನು ಒಂದ್ರ ಮೇಲೆ ಒಂದ್ರ ಮೇಲೆ ಎಪಿಸೋಡ್ ಆಯಿತು, ಒಂದು ದೃಢವಾದಂಥ ಸರ್ಕಾರ ಇದೆ ಅನ್ನುವಂಥ ಜನಗಳ ಮನಸ್ಸಿನಲ್ಲಿ ಒಂದು ಕಾನೂನು ಅಂತಿದೆ, ಒಂದು ಸರ್ಕಾರ ಅಂತ ಇರುವಂಥದ್ದು ಒಂದನ್ನು ಅದನ್ನು ಬಿಂಬಿಸಬೇಕಾಗಿತ್ತು. ಉದಾಹರಣೆ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ, ಯಾವ ಸಿಚುಯೇಷನ್ಗೆ ಸರ್ಕಾರ ಹೇಗೆ ಆ್ಯಕ್ಟ್ ಮಾಡಬೇಕು ಅಂತ. ಒಂದು ಕಾಲದಲ್ಲಿ ಉತ್ತರ ಪ್ರದೇಶದಲ್ಲಿ ಇದೇ ಥರ ಘಟನೆಗಳು ನಡೀತಿತ್ತು. ಯಾವ ಸಂದರ್ಭಕ್ಕೆ ಇಡೀ ಕಾನೂನು ಸುವ್ಯವಸ್ಥೆ ತರಬೇಕು ಅನ್ನೋಕ್ಕೋಸ್ಕರ ಏನೇನೆಲ್ಲ ಪ್ರಯೋಗಗಳನ್ನ ಮಾಡಿದ್ರು. ಅದು ಬುಲ್ಡೋಸ್ ಮಾಡೋದಿರ್ಬೋದು, ಎನ್ಕೌಂಟರ್ಸ್ ಮಾಡೋದು ಅಂತ ಇರ್ಬೋದು.
ಅದು ಕಾನೂನು ಮೀರಿರುವಂತಹ ಪ್ರಯೋಗಗಳು ಕೂಡ ಆಗಬಾರ್ದಲ್ಲ.
ಆಹಾ ಆಹಾ ಹಂಗಲ್ಲ, ಅಲ್ಲ, ಕಾನೂನು ಮೀರೋದಲ್ಲ, ಅದು ಹರಿಪ್ರಸಾದ್ ಆತ ಆತ ಆ ಪ್ರಶ್ನೆ ಅಲ್ಲ ನಾನು ಹೇಳಂತ.
ಕಾನೂನು ನಮ್ಮ ರಾಜ್ಯವನ್ನು ಕಾನೂನನ್ನ ಮೀರಿದ ರಾಜ್ಯವಾಗಿ ಮಾಡುವಂತದಕ್ಕೆ ಸಾಧ್ಯ ಇದೆಯಾ ಮಹೇಶ್ ಅವರೇ? ಮಹೇಶ್ ಅವರೇ, ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಕಾನೂನನ್ನ ಕಾನೂನನ್ನ ಕಾನೂನ ಮೀರಿ ನಾವು ಕಾನೂನು ಜಾರಿಗೊಳಿಸಕ್ಕಾಗತ್ತಾ?
ನಾ ಏನು ಕಾನೂನು ಮೀರಿ ಪ್ರಶ್ನೆನೇ ಅಂತಲ್ಲ, ಒಂದು ಸರ್ಕಾರ ಅಂತ ಆದಂಥದ್ದು ಜನಗಳು ಅಂತೇಳಿ ಒಂದು ವಿಶ್ವಾಸವನ್ನ ಎಮೋಷನ್ ಮೇಲಲ್ಲ, ಜನಗಳ ವಿಶ್ವಾಸವನ್ನ ಮೂಡಿಸುವಂಥದ್ದಾಗಬೇಕಲ್ಲ ಹರಿಪ್ರಸಾದ್.
ಮತ್ತೆ ಎಮೋಷನಲ್ ಮೇಲ್ಗಡೆ ಮಾಡಕ್ಕಾಗತ್ತಾ? ಸರ್ಕಾರ ನಡೆಸ್ತಾರಾ? ನೀವು ಸರ್ಕಾರವನ್ನ ಎಮೋಷನಲ್ ಮೇಲೆ ನಡೆಸ್ತೀರಾ?
ನೋ ಎಮೋಷನ್ಸ್, ಇದ್ರ ಪ್ರಶ್ನೆ ಇರುವಂಥದ್ದು ಜನಗಳಲ್ಲಿ ಒಂದು ವಿಶ್ವಾಸವನ್ನು ಮೂಡಿಸ್ಬೇಕಲ್ಲ ಸರ್ಕಾರ ಅಂತ ಆದಂಥದ್ದು.
ಮತ್ತೆ
ಈಗ ಒಂದು ಈಗ ಒಂದು ಯಾರು ಮಾಡೋದು ಜವಾಬ್ದಾರಿ?
ಮೂಡಿಸ್ಬೇಕು, ಮೂಡಿಸ್ಬೇಕಾದ ಜವಾಬ್ದಾರಿನ ಕಾನೂನು ವ್ಯಾಪ್ತಿಯಲ್ಲಿ ಮಾಡ್ಬೇಕಲ್ವೇ?
ಕಾನೂನು ವ್ಯಾಪ್ತಿಲ್ಲ, ಇದನ್ನು ಯಾರು ಯಾರು ಮಾಡಬೇಡ ಅಂತ ಹೇಳಿದ್ರು.
ಆ ಅದನ್ನೇ ನಾನು ಕೇಳ್ತಾ ಇರುವಂತದ್ದು.
ನಾನು ಹೇಳುವಂಥದ್ದು ಸರ್ಕಾರವಾಗಿ ಇವತ್ತು ಅವರು ಹೇಳ್ತಾ ಒಂದು ಮಾತು ಹೇಳಿದ್ರು, ಪ್ರತಿಯೊಂದು ಎಪಿಸೋಡ್ಗಳಲ್ಲೂ ನೀವು ತೆಗೆದು ನೋಡಿ ಸರ್ಕಾರ ನಿಮ್ಮನ್ನು ಯಾಕೆ ನೀವು ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡೋಕ್ಕೂ ಮುಂಚೆ ನಿಮಗೆ ಮುಖ್ಯಮಂತ್ರಿಗೆ ಗೃಹ ಮಂತ್ರಿಗೆ ಏನು ಹೇಳಿಕೆ ಕೊಡುವಂಥ ಚಟ ಯಾವ್ಯಾವ್ದೆಲ್ಲ ನೀವು ಕೇಸ್ ಹೇಳಿದ್ರಿ, ಇಲ್ಲ ಅದು ಲವ್ ಕೇಸು ಅಂತ ಹೇಳಿದ್ರಿ, ಇಲ್ಲ ನೀವು ಅದನ್ನು ನಾನು ಹೇಳ್ತೀನಿ ಕೇಳಿ, ನೀವು ನಮ್ಮ ಯಾವ ಆ್ಯಂಗಲಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರು ಇನ್ವೆಸ್ಟಿಗೇಟ್ ಮಾಡಬೇಕು, ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ಅಥವಾ ಒಬ್ಬ ಗೃಹ ಮಂತ್ರಿ ಆದಂಥವ್ರು ಅವ್ರು ಕೊಟ್ಟಂಥ ಹೇಳಿಕೆ ಮೇಲೆ ಅದನ್ನು ಪಾರ್ ಮಾಡಿಬಿಟ್ಟು ಇನ್ವೆಸ್ಟಿಗೇಟ್ ಮಾಡಿಬಿಡ್ತಾರಾ?
ಎಕ್ಸಾಕ್ಟ್ಲಿ.
ನಿಮ್ಗೇನದು ಧಾವಂತ? ನಾನು ಕೇಳೋವಂಥದ್ದು ಸರ್ಕಾರವಾಗಿ ಒಂದು ಪೊಲೀಸ್ ಇಲಾಖೆ ಅಂತಿದೆ, ಅದ್ರ ಮೇಲೆ ಯಾಕೆ ಪೊಲೀಸ್ ವ್ಯವಸ್ಥೆ ಈ ಥರ ಹಾಳಾಗ್ತಿದೆ ಅಂತಂತಂತಂದರೆ ವರ್ಗಾವಣೆ ದಂಧೆ. ಯಾವ ಅಧಿಕಾರಿಗೆ ಸರ್ಕಾರ ಬಿಡು ದುಡ್ಡು ಕೊಟ್ಟರೆ ಆಗತ್ತೆ, ನನಗೇನು ಸುಮ್ಮನೆ ಕೊಟ್ಟಿದ್ದಾರಾ ಸರ್ಕಾರ? ಯಾವುದ್ರ ಮೇಲೆ ಸರ್ವಿಸ್ ಪ್ರೈಸ್ ಮೇಲೆ ಕೊಟ್ಟಿರುವಂಥದ್ದು. ಚ ನೀವು ಮೆನು ಕಾರ್ಡ್ ಕೊಟ್ಟಂಗೆ ನಿಮ್ಗೆ ಯಾವ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ, ಯಾವ ಡಿ ಎಸ್ ಪಿಗೆ, ಎಸ್ ಪಿಗೆ ಯಾವ್ದು ಆಧಾರದ ಮೇಲೆ ರೇಟ್ ಫಿಕ್ಸ್ ಮಾಡಿ ಕೊಟ್ಟಿದ್ದೀರಿ ನೀವು. ಅವನು ಏನಕ್ಕೆ ಮೌಲ್ಯ ಅಂತ ಮಾಡ್ತಾನೆ, ಏನು ಅಕೌಂಟಬಿಲಿಟಿ ಅಂತ ಮಾಡ್ತಾರೆ? ಈಗ ಅವ್ರು ಹೇಳಿದ್ರು ಒಂದು ದಿನಕ್ಕೆ ಅವನು ಎಲೆಕ್ಷನ್ ಚುನಾವಣೆ ಸಂದರ್ಭಕ್ಕೆ ಬಂದಿದ್ದಾರೆ ಅಧಿಕಾರಿ ಅಂತ ಹೇಳ್ಬಿಟ್ಟು. ಉದಾಹರಣೆ ಅವ್ರು ಹೇಳ್ದಂಗೆ ಆರ್ಗ್ಯುಮೆಂಟೇ ಮಾಡ್ಬಿಡೋಣ, ಡಾಕ್ಟ್ರು ನಾನು ಒಂದಿನ ಹೋಗಿದ್ದೀನಿ ಅಂತ ನಾನು ಔಷಧಿ ಕೊಡೋಕ್ಕಾಗಲ್ಲ ಅಂತ ಆಗತ್ತಾ?
ಅಲ್ಲ, ಅವ ಒಂದು ಗಂಟೆಗೆ ಬಂದ್ರು ಕೂಡ ಅಲ್ಲಿ ಬಂದ್ರೆ ದೂರನ್ನ ಪರಿಶೀಲನೆ ಮಾಡಲೇಬೇಕು, ಅವ ಅದನ್ನ ವಿಲೇವಾರಿ ಮಾಡಲೇಬೇಕು.
ಹಾಂ, ಮತ್ತೆ ಅವ್ನು ಮಾಡ್ಬೇಕಲ್ಲ, ಸರ್ಕಾರ ಅಲ್ಲ ಅದು, ಆಡಳಿತ ಅಲ್ಲ ಅವನು.
ಅದನ್ನ
ಅವನವನು ಒಬ್ಬ ಡ್ರೆಸ್ ಹಾಕೊಂಡಂತ ಪೊಲೀಸ್ ಅಧಿಕಾರಿ ತನ್ನ ಕರ್ತವ್ಯವನ್ನ ಮಾಡ್ಬೇಕಲ್ಲ ತಾನು.
ಎಕ್ಸಾಕ್ಟ್ಲಿ, ನಿಜ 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 ನಿಜ
ನಾನು ಅದನ್ನ ನಾನು ನನಗೆ ಒಂದು ತಿಂಗಳಿಗೆ ಬಂದಿದ್ದೀನಿ, ನಾನು ಅದನ್ನ ಡಿರಿಲೇಷನ್ ಮಾಡ್ತೀನಿ ಅಂತ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಅದು ಜವಾಬ್ದಾರಿಯಿಂದ ಮಾಡ್ಬೇಕು.
ಎಕ್ಸಾಕ್ಟ್ಲಿ. ಒಂದು ಜವಾಬ್ದಾರಿಯುತ ನಾಗರಿಕರಿಗೆ ಎಷ್ಟು ಜವಾಬ್ದಾರಿಗಳಿರ್ಬೇಕು, ಅದಕ್ಕಿಂತ ಜಾಸ್ತಿ ಜವಾಬ್ದಾರಿಗಳು ಇವ್ರ ಮೇಲೆ ಇರಲೇಬೇಕು.
ಪ್ರಶ್ನೆ ಇರೋದು ಅದಲ್ಲ, ಸರ್ಕಾರ ಅಂತ it's responsibility of the state.
Yes yes,
ಒಂದು ರಾಜ್ಯ ಸರ್ಕಾರದ ಜವಾಬ್ದಾರಿ.
ಖಂಡಿತ ಖಂಡಿತ.
ರಾಜ್ಯ ಸರ್ಕಾರ ಹೇಳ್ಬೇಕು, ನಾವಿದ್ದೀವಿ, ಎದುರುಬೇಡಿ, ನಾವಿದ್ದೀವಿ, ಕಾನೂನು ಸುವ್ಯವಸ್ಥೆ ಎತ್ತಿಡಿಯುವಂಥ ಕೆಲಸ ಮಾಡ್ತೀವಿ, ಈ ಥರ ಮಾಡುವಂಥ ವ್ಯಕ್ತಿಗಳ ಬಗ್ಗೆ ಬಹಳ ಸೀರಿಯಸ್ ಕ್ರಮ ತೆಗೆದುಕೊಳ್ತೀವಿ ಅಂತ.
ಎಸ್,
ಸರ್ಕಾರನೇ ಓಟ್ಗೋಸ್ಕರ ಒಂದು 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 ಸಮುದಾಯವನ್ನು ಓಲೈಸುವಂಥ ಕೆಲಸ ಮಾಡೋದು, ಸರ್ಕಾರನೇ ನಮ್ಮನ್ನು ಪ್ರಶ್ನೆ ಕೇಳ್ತಿದ್ದೀರಲ್ವ ನೀವು, ಸೆಲೆಕ್ಟಿವ್ ಯಾಕೆ, ಸೆಲೆಕ್ಟಿವ್ ಯಾಕೆ ಈ ಪ್ರಶ್ನೆ ಬರ್ತಿದೆ ಹೇಳಿ? ಕ್ರಿಮಿನಲ್ ಕ್ರಿಮಿನಲ್ ಅದು, ಮಡಿಕೇರಿಲಾದಂಥ ಕೊಡಗಲಾದಂಥ ಕೇಸು ಕ್ರಿಮಿನಲ್ಲೇ, ಇವತ್ತಾದಂಥ ಕೇಸು ಕ್ರಿಮಿನಲ್ಲೇ. ಆದರೆ ಪ್ರಶ್ನೆ ಯಾಕೆ ಬರ್ತಿದೆ ಹೇಳಿ?
ಓಕೆ ಓಕೆ
ಪ್ರಶ್ನೆ ಒಳಗಡೆ ರಾಜಕಾರಣ ಇರುವಂಥದ್ದು.
ಓಕೆ, ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.